Kantharaju, you and your family under arrest.
Sir, ಏನು ಸರ್, ಯಾಕೆ ಸರ್ ಅರೆಸ್ಟು? ನಾವೇನು ಸರ್ ಮಾಡಿದ್ದು? ನಿಮ್ನ ಯಾರು ಸರ್ ಕರ್ಸಿದ್ದು ಇಲ್ಲಿ? ಯಾರು ಕಂಪ್ಲೇಂಟ್ ಕೊಟ್ಟಿದ್ರು?
ನೀವ್ಯಾರ್ರೀ? ಹಾಂ, ಯಾಕೆ ಇಷ್ಟು ಜೋರಾಗಿ ಮಾತಾಡ್ತಿದ್ದೀರಾ? ನಾನು ಕಾಂತರಾಜು ಅವ್ರ ಜೊತೆ ಮಾತಾಡ್ತಿದ್ದೀನಿ ತಾನೆ, ನಿಮ್ಗೇನು?
ಸರ್, ನಾನು ಇವ್ರ ಮಾವ ಸರ್, ಹೆಣ್ಣು ಕೊಟ್ಟಿರೋ ಮಾವ.
ಹಾಗಾದರೆ ಇಲ್ಲಿಬ್ರು ನಿಂತಿದಾರಲ್ಲ, ಇವ್ರ ಅಮ್ಮ ಮಗಳು ಇಬ್ರು ನಿಮಗೆ ಇವರ ಅಪ್ಪನ ನೀವು, ಇವರ ಗಂಡನ?
ಹೌದು ಸರ್, ನಾನೇ. ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಹೇಳಿ.
ಇನ್ಯಾರ್ರೀ ಕೊಡ್ತಾರೆ? ನನ್ನ ಜೊತೆಲೆ ಬಂದಿಲ್ವಾ? ನಿಮ್ಮ ವೈಫು ಮತ್ತೆ ನಿಮ್ಮ ಮಗಳು ಕೊಟ್ಟಿದ್ದಾರೆ. ನಾನು ಹಂಗೂ ಕೇಳಿದೆ, ನಿಮ್ಮ ಅಪ್ಪ ಇಲ್ವಾ ಅಂದಿದ್ದಕ್ಕೆ ಅವರು ಮನೇಲಿದ್ದಾರೆ ಅಂತಂದ್ರು. ಅದಕ್ಕಾಗಿ ಮನೆಗೂ ಹೋಗಿದ್ ಬಂದೆ ಸರೋಜಮ್ಮ ಅವ್ರ ಮನೆಗೆ. ಇಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ತಿಳಿಸಿದ್ರು, ಬಂದಿದ್ದೀವಿ.
ಏನು ಸರ್, ಇವರಿಬ್ರು ಕೊಟ್ರ? ಇವರಿಬ್ರು ಕಂಪ್ಲೇಂಟ್ ಕೊಟ್ಟವ್ರೆ ಅನ್ಕೊಂಡು ನೀವು ಅರೆಸ್ಟ್ ಮಾಡಕ್ ಬಂದಿದ್ದೀರಲ್ಲ ಸರ್. ನಾನು ಬೀಗ್ತಿಗೆ ಅದೇ ನಾವು ಬಂದು ಅಡ್ಮಿಟ್ ಮಾಡ್ಕೊಂಡು ಇಲ್ಲಿ ಗೋಳಲ್ಲ ಅವ್ರೆ, ಈ ಗೋಳ್ ಮುಂಚೆ ಈ ಬೋಸುಡಿ ಅವಳ ಮಗಳು ಕರ್ಕೋಗಿ ಅಂತ ಕಂಪ್ಲೇಂಟ್ ಕೊಟ್ಕೊಂಡು ಕೆಲಸ ಮಾಡೋಳಲ್ಲ. ಸರಿಯಾ ಬಿಡಿ ಸರ್, ಜಾಗ ಇಲ್ಲಿ ಅವಳಿಗೆ ತರ್ದಾಕ್ಬಿಡ್ತೀನಿ ಆ ಬೋಸುಡಿಯ. ಹಾಂ, ಎಂತೆಂತ ಕೆಲಸ ಮಾಡಿಸ್ತಾವಳೆ ಇವಳು.
ಏನಯ್ಯ, ಏನು ಅಂತ ಮಾತು ಬಿಗಿಯ ಕಡೆಯಾ ಅದಕ್ಕೆಯ? ನೋಡಿ ಸರ್, ನಿಮ್ಮ ಮುಂಚೆ ಹೆಂಗ್ ಮಾತಾಡ್ತೇನೆ ಅಂತ. ನಾವು ಒಂದು ಮಾತಾಡಕ್ಕಿಲ್ಲ, ಕತ್ತಾಡಂಗಿಲ್ಲ. ಇವನು ಅರ್ಪರನೇ ಸರ್, ಇವನು ಸರಿ ಇಲ್ಲ, ಗಂಡ್ಸು ಇವನು ಎಲ್ಲ ಅಳಿಯ ಮಾಡ್ದೆಲ್ಲ ಸರಿ ಅಂತಾನೆ. ಇನ್ನೊಬ್ಳು ಇಟ್ಕೊಂಡ್ರು ಸರಿ ಅನ್ನೋನು. ಎಂತ ಎಂತ ಗಂಡ ಸರ್, ಎಂತ ಅಪ್ಪನ ಇವನು.
ಏ ಸಾಕು ಮುಚ್ಚಮಿ ಕಂಡಿವ್ನಿ ಬಡ್ಡಿ ನಿನ್ನ. ನಾನು ಹೇಳ್ತಿದ್ದಾನೆ ಬಾಯಿ ಮುಚ್ಕೊಂಡ್ ಬನ್ನಿ, ನಾ ಕರ್ಕೊಯ್ತೀನಿ ಅಂತ. ನಾನು ಕರ್ಕೋನಿಲ್ಲ ಅಂದ್ರೆ ಮಗಳನ್ನೇ ಗಂಡನ ಮನೆಗೆ ಕಳಿಸ್ತೇನೆ, ಅಟ್ಟಿ ಒಳಗೆ ಕುಣಿಸ್ಕೊಂಡಿದ್ದು ಗರ್ತಿ ನೀನು. ನಾನು ಒದ್ದು ಕರ್ಕೊ ಹೋಗಿ ಗಂಡನ ಮನೆಗೆ ಸೇರ್ಸಮ ಅನ್ಕೋ ಓದಕ್ಕೆ ನೀನು ಈ ಆಟಗಳು ಆಡ್ತಾ ಇರೋದು. ಇಲ್ಲ ಅಂದ್ರೆ ನಿಂಗೆ ಹೆಂಗೆ ಗೊತ್ತಾಗೋದು ಈ ಆಟಗಳೆಲ್ಲ? ಹಾಂ, ಈಗ ಬಂದವಳೆ ಇಲ್ಲಿ, ನನ್ನ ಬೀಗ್ತಿ ಇಲ್ಲಿ ಬಂದು ಸಾವು ಬದುಕಿನ ಮಧ್ಯೆ ನರಳಾಡ್ತಾವಳೆ ನನ್ನ ಬೀಗ್ತಿ. ಈಗ ಕಂಪ್ಲೇಂಟ್ ಕೊಡಕ್ಕೆ ಬಂದೆ ಬೋಸುಡಿ ನಿನಗೆ. ಸರ್, ನಾನು ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನನಗೂ ಟಾರ್ಚರ್ ಕೊಡ್ತಾವ್ರೆ ಇವರು ಅಂತ ಅಂದ್ಬಿಟ್ಟು. ನಾವೆಲ್ಲ ಸೇರಿ ಕಂಪ್ಲೇಂಟ್ ಕೊಡ್ತೀವಿ, ಇವ್ರಿಬ್ರನ್ನೇ ಒಳಗೆ ಹಾಕ್ರಿ.
ಓ, ಸಾವು ಬದುಕೊಂಡು ಮಧ್ಯೆ ಓಡಾಡ್ತಿದಾರಂತೆ. ಇವ್ ನೋಡ್ಬಿಟ್ಟಿದ್ನ. ಏ, ನಂಗೆ ಗೊತ್ತಿಲ್ವ ಈ ಆಟ? ಇಲ್ಲಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅನ್ಕೊ ಬಂದ್ಮೇಲೆ ಈ ನಾಟಕ ಎಲ್ಲ ತೆಗ್ದ್ಬಿಟ್ಟು ಅದೇನೋ ಒಂದು ನಾಟಕ ಆಡ್ಕ ಸೇರ್ಸಿರೋದು. ನಮ್ಗೆ ಗೊತ್ತಿಲ್ವಾ? ಜೈಲು ಹೋಗ್ಬೇಕಾಯ್ತೆ ಅಂದ್ಬಿಟ್ಟು ಜೈಲ್ ಕಂಬಿ ಎಣಿಸ್ಬೇಕಾಯ್ತಲ್ಲ. ನಾವು ಹಾಕ ಕೇಸು ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅನ್ಕೊಂಡು ಈ ನಾಟಕಗಳು ಆಡ್ತಿರೋದು ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ನಮ್ಗೆ ಹೆಂಗೆ ಹೆಂಗೆ ಬಾಯ್ ಬಿಡಿಸ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತು ಸರ್. ಇವ್ರು ನಂಬೇಡಿ ಸರ್, ಇವ್ರು ನಂಬೇಡಿ. ಎಲ್ಲ ಮನೆಯವರೆಲ್ಲ ಕಲಾಕಾರರು ಇವರು. ಹೆಂಗೆ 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 ರಂಗಿತರಂಗ ಆಟ ಆಡಬೇಕು ಅನ್ನೋದೆಲ್ಲ ಕಲ್ತ್ಕೊಂಡ್ಬಿಟ್ಟವ್ರೆ. ನೀವು ಅವ್ರು ಮಾತ್ರ ನಂಬೇಡಿ ಸರ್. ನಂಬಿದ್ರೆ ಮಾತ್ರ ನಮ್ಮಂಗೆ ನೀವು ಮೋಸ ಹೋಯ್ತಿದ್ದೀರಿ. ನಾನು ನಂಬ್ಕೊಂಡು ಮೋಸ ಹೋಗಿ ಹೆಣ್ಣು ಕೊಟ್ಟು ಈಗ ಹಾಳಾಯ್ತವ್ನಿ, ಹಂಗೆ ನೀವು ಹಾಳಾಗಿದ್ದೀರಿ. ಬೇಡ ಸರ್, ಅಂತ ಮಾತು ಕತೆ ಮಾತ್ರ ಮಾಡಕೋಬೇಡಿ ನೀವು. ನಿಜವಾಗ್ಲೂ ನನ್ನ ಗಂಡನ ಅವ್ರ ಜೊತೆ ಸಾಮಿಲ್ ಆಯ್ತು ಕೂತಾನೆ. ನನ್ನ ಮಗಳು ಭಾಳ ಹಾಳಾಗೋಯ್ತೆ ಸರ್. ಅವ್ರು ಮಾತ್ರ ನಂಬೇಡಿ ಸರ್. ನೋಡಿ ಸರ್, ನೀವು ಯಾರು ಅಂತ ನಮಗೆ ಗೊತ್ತಿಲ್ಲ. ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ನೀವು ಹೇಳೋದ್ಮೇಲೆ ಗೊತ್ತಾಯ್ತು. ನನ್ನ ಮಗಳು ಅಲ್ಲಿ ಸಾವು ಬದುಕು ಅನ್ಕೊ ಹೋರಾಡ್ತಾ ಕೂತೋಳೆ. ಇಲ್ಲಿ ನೋಡಿದ್ರೆ ಇವ್ರು ಹಿಂಗೆಲ್ಲ ಕರ್ಕೊಬಂದು ಹಿಂಗೆಲ್ಲ ಅವಮಾನ ಮಾಡಿ ಕೆಡಿತಾವ್ರೆ ನಮ್ಮನ್ನ. ಸರ್, ನೀವು ನಾಲ್ಕಾರು ಜನನ ಕೇಳಿ ನೋಡ್ಬೋದು, ನನ್ನ ಮಗಳು ಹೆಂಗೆ, ನಮ್ಮ ಅಟ್ಟಿಯವ್ರು ಹೆಂಗೆ, ನನ್ನ ಅಳಿಯ ಹೆಂಗೆ, ನನ್ನ ಮೊಮ್ಮಗೆ ಹೆಂಗೆ ಅಂತ. ಗಂಡ ಹೇಳ್ತೀರ ಆಡ್ಕೊಂಡಿರೋದೇ ಇಲ್ಲಿ ಇಲ್ಲಿ ಸರಿ ಮಾಡ್ಕೊಳ್ಳೋ ಪದ್ಧತಿ ನಮ್ಮದು ಅಂತ ಬಿಟ್ಬಿಟ್ಟು ಊರಿಗೆಲ್ಲ ಸೇರಿಸ್ಕೊ ಇವ್ರು ನ್ಯಾಯ ಮಾಡ್ಕೊಂಡು ನ್ಯಾಯನೂ ಮಾಡಿಸ್ತಾ ಇಲ್ಲ. ಊರಿಗೆಲ್ಲ ಜನಗಳಿಗೆಲ್ಲ ಹೇಳ್ಕೊಬಂದು ನಿಮ್ಮ ಕಂಪ್ಲೇಂಟ್ ಕೊಡ್ಸಿ, ನೀವು ಒಳಗೆ ಹಾಕಿಸ್ತೀವಿ, ಸೀರೆ ಅಳಿತೀವಿ ಅನ್ಕೊಂಡು ಹೊಸ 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 ಕೆಟ್ಟ ಕೆಟ್ಟಾಗಿ ಬೈಕ್ ಹೋಗಿಲ್ಲ ಅವ್ವ ಮಗಳಿಬ್ರುವೆ. ಈಗ ನೋಡಿದ್ರೆ ನನ್ನ ಮಗಳಿಗೆ ಎದ್ನೋ ಬಂದು ಅವೆಲ್ಲ ನೀನ್ಸ್ಕ ಎದ್ನೋ ಬಂದು ಒಳಗೆ ಸೇರ್ಸವ್ರೆ.
ಆಗ ಈಗಲೂ ಬಂದು ಆಸ್ಪತ್ರೆಗೆ ಗಲಾಟೆ ಮಾಡ್ತಾರಲ್ಲ ಸರ್, ಸರಿಯಾ ಸರ್? ಒಂದು ಮಾನ್ಯತೆ ಬೇಡ ಸರ್ ಇವ್ರ ಮನ್ಸರಾಗಿ ಇವ್ರಿಗೆ? ಒಂದು ಮನ್ಸತ್ವ ಬೇಡವಾ? ಈ ಮನ್ಸತ್ವ ಇಲ್ದಿರ ಮೃಗಗಳು ಇವರು. ಬಿಟ್ಬಿಡಿ, ನನ್ನ ನೆಮ್ಮದಿಯಾಗಿ ಬೇಕಾರೆ ಕರ್ಕೊಟ್ಟೋಗ್ರಿ ಸರ್ ನಮ್ಮ ಎಲ್ರೂ. ಆದ್ರೆ ಇಲ್ಲಿ ಮಾತ್ರ ಕಿರ್ಚ್ಬೇಡಿ. ನನ್ನ ಮಗಳಿಗೆ ಯಾರು ಕೇಳಿಸ್ಕೊಬಿಟ್ಟು ಜ್ಞಾನ ಬಂದ್ಬಿಟ್ಟು ಕೇಳಿಸ್ಕೊಬಿಟ್ರೆ ಅಲ್ಲೇ ಎದೆ ಹೊಡ್ಕೊ ಸತ್ತೈತಾಳೆ. ನಡ್ರಿ ಸರ್, ನಾನೇ ಬರ್ತೀನಿ ನಡ್ರಿ ಜೈಲ್ಗೆ. ನಮ್ಮ ನಮ್ಮ ಅಳಿಯ ಮಾತ್ರ ಇಲ್ಲೇ ಇರ್ತಾರೆ ಪಾಪ ನೋಡ್ಕೊಂಡು ನನ್ನ ಮಗಳನ್ನ. ನಾನೇ ಬರ್ತೀನಿ ನಡ್ರಿ ಸರ್, ನನ್ನೇ ಹಾಕ್ಬಿಡ್ರಿ ಸರ್.
ಕೇಳಿಸ್ಕಂದ್ರಿಯಾ ಅವ್ವ ಮಕ್ಳಿಬ್ರುವೆ ಎಷ್ಟು ಕೊಬ್ಬು ನಿಮ್ಗೆ ತಿಕ್ಕ ಕೊಬ್ಬಾಡ್ತಾ ಇದಾರೆ ನೀವು, ಹೊರ್ಕತಾ ಇದಾರೆ ಎಲ್ಲ ಕೇಳಿಸ್ಕಂದ್ರಿಯಾ? ನಮ್ಮ ಅಜ್ಜಿ ಹೇಳ್ತಾರಲ್ಲ, ನನ್ನೇ ಹಾಕ್ರಿ ಬಿಟ್ರಿ, ಹಾಕ್ಲಿ ಹಾಕಿಸ್ರಿ ಅವ್ವ ಮಕ್ಳಿಬ್ರುವೆ, ನನ್ನ ಮಾತ್ರ ಹಾಕ್ಬೇಕು, ನನ್ನ ಕುಟುಂಬದವ್ರಿಗೆ ತೊಂದರೆ ಕೊಡಬೇಡಿ. ನಿನ್ನಂತ ಎಡತಿ ಕಟ್ಕೊಂಡದಕ್ಕೆ ನನ್ಗೆ ಅನುಭವಿಸ್ಬೇಕಾಗ್ತದೆ. ನಾನು ಕರ್ಕೋಗಿ ನನ್ನೇ ಜೈಲ್ಗೆ ಹಾಕ್ರಿ. ನಡ್ರಿ ಸರ್, ನನಗೆ ಕೊಳ ಹಾಕ್ರಿ, ನಾನೇ ಹಾಕ್ತೀನಿ. ನಮ್ಮ ಅಪ್ಪ ಅವ್ವ ನಮ್ಮ ಅಜ್ಜಿ ನಮ್ಮ ಅಣ್ಣ ತಮ್ಮದಿರು ಯಾರು ತಪ್ಪು ಮಾಡಿಲ್ಲ ಸರ್. ಅವ್ನು ನನ್ನಿಂದ ಅವ್ರ ಮಾನ ಹೋಗೋದು ಬೇಡ, ನಾನೇ ಮಾಡಿರೋ ತಪ್ಪಿಗೆ ಇವಳು ಕಟ್ಕೊಂಡಿರೋದೇ ನನ್ನ ದೊಡ್ಡ ತಪ್ಪಾಗಿರೋದು. ನಡ್ರಿ ಸರ್, ನಾನೇ ಹೋಯ್ತೀನಿ.
ಓ, ಈಗ ಒಳ್ಳೆಯವನಾಗಕ್ಕೆ ಪೊಲೀಸರ ಮುಂದೆ ಇವೆಲ್ಲ ನಾಟಕಗಳು ಬಿಗಿತದೆ ಅಲ್ಲ, ಆಗ ಬಿಗಿವೆ ನಿನ್ನ ನಾಟಕ. ಕಟ್ಕಂದಿರ ಎಡ್ತೀನಿ, ಕಟ್ಕಂದಿರೋ ತಪ್ಪಿಗೆ ನೀನು ಹೋದೆ ಜೈಲ್ಗೆ ಹೋಗ್ಬೋದಂತೆ. ಕಟ್ಕಂದಿರೋ ತಪ್ಪು ಬಾಳ್ವೆ ಮಾಡಿ ಕರೆಕ್ಟಾಗಿ ನೀನು. ಅದು ಯಾವಳನ್ನ ಮಡಿಕಂದಿರೋ ಸುಳ್ಳ, ದ್ಯಾವಳನ್ನ ಮಡಿಕ ಫ್ಯಾಕ್ಟ್ರಿಲಿ ಇಲ್ಲಿ ಅಲ್ಲೇ ನಡೆಸ್ತಾರ ಸುಳ್ಳ ಹೇಳ್ಬಿಡು ನೀನು. ನೀನೇನಿಲ್ಲಿ ಬೊಗಳಕ್ಕೆ ನೀನು ಇಲ್ಲಿ ಎಲ್ಲ ಬೊಗಳ್ಕೊಂಡು ನೀನು ಒಳ್ಳೆಯವನಾಗಕ್ಕೆ ನೋಡ್ಬೇಡ ನೀನು. ಇವ್ರ ಮುಂದೆ ಇವ್ರ ಮುಂಚೆ ಒಳ್ಳೆಯವನಾಗ್ಬಿಟ್ರೆ ಸರಿ, ನೀನು ಒಳ್ಳೆಯವನಲ್ಲ, ನನಗೆ ಎಲ್ಲ ಗೊತ್ತು ನಿನ್ನ ನಾಟಕಗಳು. ನೀನೇನಿಲ್ಲಿ ಮುನ್ನ ಕೊಸಿಬೇಡ ನೀನು, ನನಗೆ ಕ್ಯಾಟ್ ಕ್ಯಾಟ್ಟಾಗಿ ಬಂದ್ಬಿಡ್ತಾರೆ ಬಾಯ್ ಬಾಯ್ಗೆ ಪೊಲೀಸ್ ಅವ್ರೆ ಅಂತ ನಿಂತಿರೋದು ನಾನು ಸುಮ್ಮನೆ.
ಹ್ಞೂ ಕಣೆ ನೀವು ನಾನು ತಪ್ಪು ಮಾಡಿರೋದು ನಿಜ. ನಾ ತಪ್ಪು ಮಾಡಿರೋದಕ್ಕೆ ನಮ್ಮ ಮನೆಯವ್ರಿಗೆಲ್ಲ ಯಾಕೆ ಶಿಕ್ಷೆ ಕೊಟ್ಟೆ? ನನ್ನ ತಪ್ಪು ನನಗೆ ಶಿಕ್ಷೆ ಕೊಡು, ನಾನು ಹೋಯ್ತೀನಿ. ನಮ್ಮವ್ವ ನಿನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡವಳೆ, ಯಾವತ್ತೇ ನಾನೇ ನೀನು ನೋಡ್ಕೊಳ್ದೇ ಇರ್ಬೋದು ಅಂತ ನೀನು ಹೇಳ್ತಾ ಇರ್ಬೋದು, ಅದು ಒಪ್ಕೋತೀನಿ ಸರಿ. ಹಂಗನ್ಬಿಟ್ಟು ನಮ್ಮವ್ವ ಯಾವತ್ತು ನಿನ್ನ ಮಗಳಂಗೆ ನೋಡ್ಕೊಂಡಿಲ್ವಾ? ನಿನ್ನ ಮಗಳಿಗಿಂತ ಹೆಚ್ಚಾಗಿ ನನಗಿರೋರು ಎರಡು ಗಂಡು ಮಕ್ಕಳು, ನನಗೆ ನನ್ನ ಸೊಸೆದಿರ ನನ್ನ ಹೆಣ್ಮಕ್ಳುಗಳು ಅಂತ ಇಬ್ಬರು ಹೆಂಗೆ ನೋಡ್ಕೊತಿದ್ಲ ಮೀ. ಅವಳಿಗೆ ಹಿಂಗೆ ಮೋಸ ಮಾಡ್ಕೋಬೇಡ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗೋಳೆ ದೇವ್ರಂತ ಮನ್ಸಿ ನಮ್ಮವ್ವ. ಅವಳಿಗೆ ಯಾಕೆ ಮೋಸ ಮಾಡಿ ನೀನು? ತಿಕ್ಕ ಬಾಯ ಮುಚ್ಕೊಂಡು ಹೇಳ್ದ ಕೇಳು, ಸುಮ್ಮನೆ ನಡಿ ನೀನು. ಎಲ್ಲ ನಡ್ರಿ, ನೀವು ಆಸ್ಪತ್ರೆಗೆ ಆಸ್ಪತ್ರೆಗೆ ಏನು ಬರಬೇಡಿ. ನಾನು ತಾನೇ ಸರೆಂಡರ್ ಬೇಕು, ನಾನೇ ಪೊಲೀಸರಿಗೆ ಸರೆಂಡ್ರಿ ಸರ್. ನನ್ನ ಅರೆಸ್ಟ್ ಮಾಡಿ ಸರ್, ಕಂಪ್ಲೇಂಟ್ ಬರ್ಕೊಳ್ಳಿ ಸರ್, ನನ್ನ ಅರೆಸ್ಟ್ ಮಾಡಿ ಸರ್, ತಗೊಳ್ಳಿ ಸರ್, ನನ್ನ ಕೋಳ ಹಾಕ ಕರ್ಕೊಂಡು ನಡ್ರಿ ಸರ್, ನಾನು ಬರ್ತೀನಿ. ನನ್ನಿಂದ ನಮ್ಮ ಮನೆಯವ್ರಿಗೆ ತೊಂದರೆ ಆಗುತ್ತೆ, ನಂಗೆ ಇಷ್ಟ ಇಲ್ಲ ಸರ್.
ನೋಡಿ ಸರ್, ನೋಡಿ, ಎಲ್ಲ ನಾಟಕ ಸರ್. ಇವ್ನು ಮಡಿಕಂದಿರೋದು ನಿಜ ಅಂತ ಇವನೇ ಒಪ್ಕೋತಾನೆ ತಾನೆ, ಅರೆಸ್ಟ್ ಮಾಡಿ ಸರ್. ಇವನ ಒಬ್ಬನೇ ಅಲ್ಲ ಸಾ, ಇವನೊಬ್ಬನೇ ಅಲ್ಲ, ರವ್ವ ಅವ್ರ ಅಜ್ಜಿ ಅವ್ರ ವಾರ್ಗಿತಿ ಎಲ್ಲ ಅರೆಸ್ಟ್ ಮಾಡಿ. ಬೇಕಾದ್ರೆ ಇವ್ರಿಬ್ರು ಬಿಟ್ಬಿಡ್ರಿ. ಅವ್ರ ಮಾವನ ಮೈದ್ನ ಬಿಟ್ಬಿಟ್ಟು ಎಲ್ಲರೂ ಅರೆಸ್ಟ್ ಮಾಡ್ಕೊ ಎತ್ತಾಕ ಬನ್ನಿ ನೀವು. ನೀವನ್ನ ಎದ್ರಕಬೇಡಿ, ನಾವು ಕಂಪ್ಲೇಂಟ್ ಕೊಡ್ತೀವಿ ಕಣ. ನಾವು ಅಷ್ಟು ಹೇಳ್ತಾ ಇಲ್ವಾ, ಅವ್ರು ಸರಿ ಇಲ್ಲ ಸರ್, ಮಂಗ್ ಪುದಿ ಇರ್ತಾರೆ ಇವರು. ಬನ್ನಿ ಸಾ, ಬನ್ನಿ.
ಏನ್ರಮ್ಮ ಏನು ನೀವು ಮಾತಾಡ್ತೀರಾ, ಅವರು ಮಾತಾಡ್ತಾರೆ, ಅವರು ಮಾತಾಡ್ತಾರೆ, ನೀವು ಮಾತಾಡ್ತೀರಾ? ನಾನು ಮಾತಾಡೋಕ್ಕೆಲ್ಲ ಅವಕಾಶ ಸಿಗ್ತಿದೆ. ನಾನು ಏನೇನು ಪರಿಶೀಲನೆ ಮಾಡಿದ್ದೀನಿ, ನಾನು ಏನು ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ನನಗೆ ಗೊತ್ತು. ನಾನು ಯಾರ್ಯಾರನ್ನ ಇಂಟ್ರಾಗೇಷನ್ ಮಾಡಬೇಕು ಅದು ನಾನು ಮಾಡ್ತೀನಿ. ನೀವು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ನೀವು ಮಾತಾಡೋದು ಅವರು ಮಾತಾಡೋದು ಈಗ ಜಗಳ ಮಾಡಕ್ಕೆ ಕರ್ಸಿದೀವಿ ಹಾಸ್ಪಿಟ್ಲಿಗೆ. ಅಲ್ಲಿ ಇವ್ರಿಗೆ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಗೊತ್ತಾದರೆ ನಮಗೆ ಇದು ಮಾಡ್ತಾರೆ. ಕಮಿಷನರ್ಗೆಲ್ಲ ಹೇಳಿದ್ರೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ. ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಚೇರ್ಮನ್ಗೆಲ್ಲ ಗೊತ್ತಾಗ್ಬಿಟ್ರೆ ಈ ಥರ ಕಿರ್ಚಿದ್ರೆ ಎಮರ್ಜೆನ್ಸಿ ವಾರ್ಡ್ ಹತ್ರ ಬಂದ್ಬಿಟ್ಟು ಹಿಂಗ ಮಾಡೋದು. ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಳಕ್ಕಾಗಲ್ವಾ? ಆಗ್ಲಿಂದ ಹೇಳ್ತಾ ಇದ್ದೀನಿ.
ಇರಿ, ನಾನೊಬ್ಬೊಬ್ಬ ವ್ಯಕ್ತಿನ ಮಾತಾಡಿಸ್ಬೇಕು. ಅಲ್ಲ ಕಣ್ರಿ, ನೀವು ಅವ್ರ ಮಾವ ಅಲ್ವೇನ್ರಿ?
ಹೌದು ಸಾ.
ಅಲ್ಲ, ಎಲ್ಲರೂ ಅಷ್ಟು ಮಾತಾಡ್ತಿದ್ರು, ನೀವೇನ್ರಿ ಮಾತೇ ಆಡ್ತಾ ಇಲ್ಲ, ಸುಮ್ಮನೆ ಮೌನವಾಗಿ ನಿಂತಿದ್ದೀರಾ ಯಾಕೆ?
ಏನು ಮಾತಾಡ್ನಿ ಸಾ, ಏನು ಮಾತಾಡ್ನಿ? ನನ್ನ ಹೆಡ್ತಿ ಅಲ್ಲಿ ಎಮರ್ಜೆನ್ಸಿ ವಾರ್ಡಲ್ಲಿ ಬಿದ್ದವಳೆ, ನಾನು ಏನಂತ ಬಡ್ಕೊಳ್ನಿ ಸಾ? ನಾನು ಏನು ಮಾತಾಡಬೇಕು ಬಿಡಬೇಕು ನನಗೆ ಏನೂ ಅರ್ಥ ಆಯ್ತಿಲ್ಲ ಸರ್. ನಾವು ಒಂಥರ ಸಾಕಾಗ್ಬಿಟ್ಟಿವ್ನಿ, ಸಾಕಾಗಿ ಬೇಕಾಗಿ ಕೂತೀವ್ನಿ ಸಾ.
ಸರಿ ಸರಿ, ಆಯ್ತಾಯ್ತು ಬಿಡಿ. ಇನ್ನೊಬ್ರು ಅವರು ಕಾಂತರಾಜು ಅವ್ರ ತಮ್ಮ, ನಿಮ್ಮ ಹೆಸ್ರೇನು?
ನನ್ನ ಹೆಸರು ದೇವರಾಜು ಅಂತ ಸಾ.
ಅವರು ನಿಮ್ಮ ಮೇಲೆ ಮತ್ತೆ ಅವ್ರ ಮಾವನವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ. ನಿಮ್ಮ ಅಭಿಪ್ರಾಯ ಏನ್ರಿ? ನಿಮ್ಮ ಅಮ್ಮವರು ನಿಜವಾಗ್ಲೂ ಇರೋ ನಿಜನ ಕರೆಕ್ಟಾಗಿ ಒಪ್ಕೊಳ್ಳಿ. ನೀವು ಅತಿಯಾಗಿ ನೀವು ಏನು ನಿಮ್ಮ ಅಮ್ಮವ್ರ ವಿರುದ್ಧ ಹೇಳ್ಬೇಕು ಅಂತಿಲ್ಲ, ಇರೋದ ಹೇಳ್ಬಿಡ್ರಿ ನಮಗೆ. ಏನಾಗಿದೆ, ಏನು ಕತೆ, ಮನೆಯಲ್ಲಿ ಸಮಸ್ಯೆ ಇತ್ತ ಮೊದಲಿಂದ?
ನೋಡಿ ಸಾ, ಮನೇಲಿ ಯಾವ ಸಮಸ್ಯೆನೂ ಇರಲಿಲ್ಲ ಸಾ, ಚೆನ್ನಾಗೇ ಇದ್ರು. 7 ತಿಂಗಳು ಮುಂಚೆ ರೀ ನಮ್ಮ ಅದಕ್ಕೆ ಜಗಳಾಡ್ಕೊಂಡು ನಮ್ಮ ಮನೆ ಮನೆಗೆ ಹೋಗ್ಲೇಬೇಕು ಅಂದರು. ನಮ್ಮ ಅಣ್ಣ ಇಲ್ಲ ಇಲ್ಲ, ಈ ಥರಕ್ಕಿತರ ಆ ಥರಕತರ ಈ ಥರಕತರ ಆ ಥರಕ್ಕಿತರ ಈ ಥರಕತರ ಆಗಿ ಆ ಥರಕ್ಕಿತರ ಈಗಿ ಈ ಥರಕತರ ಆ ಥರಕತರ ಈ ಥರಕತರ ಈ ಥರಕತರ ಆಗಿ ಅವ್ರು ಆ ಥರಕತರ ಅವ್ರ ಅಪ್ಪನ ಮನೆಗೆ ಹೋದ್ರು. ಆ ಥರಕತರ ಆಗಿ ಈ ಥರಕತರ ಆಗಿ ಈ ಥರಕತರ ಆಗಿ ಆ ಥರಕತರ ಆಗಿ ತಿರ್ಗಾ ಬಂದರು. ಈ ಥರಕತರ ಆ ಥರಕತರ ಈ ಥರಕತರ ಫ್ಯಾಕ್ಟ್ರಿಗೆ ಹೋಗಿ ಆ ಥರಕಿತರ ಈ ಥರಕತರ ಆಗಿ ತಿರ್ಗಾ ಆ ಥರಕ್ಕಿತರ ಈ ಥರಕತರ ಆಗಿ ನಿಮ್ಮನ್ನು ಕರ್ಕೊ ಬಂದವ್ರೆ. ಏನು ಸಹ ಮಾಡೋದೀಗ? ಎಲ್ಲನೂ ನಿಮ್ಗೆ ಹೇಳಿನಿ. ಆದ್ರೆ ಸಹ ನಮ್ಮವ್ವ ಈಗ ಎದೆನೋ ಬರೋಕ್ಕಿಂತ ಮುಂಚೆಯೇ ಅಪ್ಪ ಅವರು ನಮ್ಮ ಅಣ್ಣನ ಹತ್ರ ಒಂದು ಪ್ರಾಮಿಸ್ ಹಾಕಿಸ್ಕತ್ತು, ನಿನ್ನ ಹೆಡ್ತಿಯ ನೀನು ಯಾವುದೇ ಕಾರಣಕ್ಕೂ ಬಿಡ್ಕೂಡ್ದು, ಏನೇ ಆದ್ರೂ ನಿನ್ನ ಹೆಡ್ತಿ ಜೊತೆ ಬಾಳ್ವೆ ಮಾಡಬೇಕು, ಯಾವಳ ನೀ ಏನ ಮಡಿಕೊಂಡಿರೋದು ಬಿಟ್ಟಿರೋದು ಎಲ್ಲ ಬಿಡಬೇಕು, ಅಪ್ಪ ಅವ್ವನಿಗೋಸ್ಕರ ಆದ್ರೂ ನೀನು ಬಿಡಬೇಕು ಅಂತ ಇಷ್ಟು ಈ ಥರಕ್ಕ ಆಗದೆ ಸರ್ ಇಲ್ಲಿ ಗಂಟ. ನಮ್ಮವ್ವ ಅಂತ ದೇವ್ರಂತ ಮನ್ಸಿತ್ತು ಸರ್.
ಅಲ್ಲ ಕಣಮ್ಮ, ಈ ಥರ ಕತ್ತರ ಆ ಥರಕ್ಕೆ ಈ ಥರ ಎಲ್ಲ ನೀವೇ ಮಾಡಿರೋದಂತಲ್ಲ. ಹಾಂ, ಅವಳು ಯಾಕಮ್ಮ ನಿಮ್ಮ ಮನೆಗೆ ಬಂದ್ಬಿಟ್ಟು 2 ತಿಂಗಳು ಉಳ್ಕೊಂಡ್ಲು? ಹೇಳಮ್ಮ ನೀವೇ.
ಸಾರ್ ಸಾರ್ ಅವ್ನ ಮಾತೆಲ್ಲ ನಂಬೇಡಿ ಸಾ, ಬರೀ ಇದೆ ಬಿಡ್ತಾನೆ ಸಾ ಬುರುಡೆಯ. ನಿಜವಾಗ್ಲೂ ಆ ಕತರ ಈ ಥರ ಕತರ ಏನೂ ಇಲ್ಲ ಸಾ. ಅವ್ಳ ಅಣ್ಣ ಮಾಡ್ರದ ಆ ಥರ ಕತರ ಈ ಥರ ಕತರ ಸಾರ್. ಅವಳು ಇವಳನ್ನ ಮಡಿಕೊಂಡು ಇವೆಲ್ಲ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗಿರೋದು ಸಾ. ಇಲ್ಲಾಂದ್ರೆ ಯಾಕೆ ಸಾ? ರೊವು ಕಿರುಕುಳ ಕೊಟ್ಟೋಳಿ ಸಾರ್, ಅವ್ರ ರೊವು ಮಂಗಿ ಸಾರ್, ಜಗ್ಮಂಗಿ ಸಾರ್, ನಂಬೇಡಿ ಸಾ.
ಅಯ್ಯ ನಿಮ್ಮ ಬಂದ್ರೆ ಅವಳೇ ಎಲ್ಲ ಮುರಿದು ಬಿಡ್ತೀನಿ. ಮುಚ್ಚು ಸಾಕು, ನಾನು ಕಂಡಿವ್ನಿ. ನನ್ನ ಬೀಕ್ತಿ ಹೆಂಗ್ ಬೈತದಳು, ನಾನು ಬೇಕಾದ್ರೆ ಒಪ್ಕೋತೀನಿ, ತಪ್ಪಾಗಿರ್ಬೋದು, ಈಚರು ಆಗದೆ ಅಚ್ಚರು ಆಗದೆ ಹಂಗನ್ಬಿಟ್ಟು ನನ್ನ ಬೀಕ್ತಿಯ ಅಂತವಳು ಮಂಗಿ ಪಂಗಿ ಅಂದ್ರೆ ಏನಿಲ್ಲ, ಕಾಪ್ ಕಾಪಾಡ ಕೊಡ್ದು ಹುಡುಗಿಸ್ಬಿಡ್ತೀನಿ. ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ನೀನು ಇಂಥ ಕೆಲಸ ಮಾಡೋಕ್ಕೆ, ಇಂಥ ಹಲ್ಕ ಕೆಲಸವಾ? ನಾವು ಯಾವತ್ತು ನಮ್ಮ ನಮ್ಮ ಕುಟುಂಬದವ್ರು ಸೇರ್ಕೊಂಡು ಪಂಚಾಯತಿ ಮಾಡ್ಕೊಂಡು ನಾವು ಸರಿ ಮಾಡ್ಕೋಬೇಕಾಗಿತ್ತು. ನಾನು ಅರ್ಧ ಮಾಡ್ತಿದ್ನಲ್ಲ, ನೀನು ಎಂತ ಅವ್ವ ಮಗಳಿಗೆ ಏನು ಸುಮಾನ ಹತ್ಕೊಂಡಿತ್ತು, ಹೋಗಿ ಪೊಲೀಸರು ಕರ್ಕೊಬರೋದು. ನಾವು ನಾವು ಸರಿ ಮಾಡ್ಕೋಬೋದಾಗಿತ್ತಲ್ಲ. ಬಿಡ್ರಿ ಯಾರು ಎತ್ತಿ ಕಾಪ್ ಕಾಪಾಡ ಕೊಡ್ ಮನ್ಸ್ಬಿಡ್ತೀನಿ.
ಸುಮ್ಮನಿರ್ರಿ, ಆಯ್ತು, ನಿಂತ್ಕೊಳ್ಳಿ ಸುಮ್ಮನೆ. ಏನಾಗಿ ಬೈತಿರಲ್ಲ ನೀವು? ಆಯ್ತು ಸುಮ್ಮನಿರಿ, ಸಮಾಧಾನ ಮಾಡ್ಕೊಳ್ಳಿ.
ಏನ್ರಮ್ಮ ನೀವು ಯವ್ವ ಮಕ್ಕಳು ನೀವು ಮಾತ್ರ ಇದ್ದೀರಾ, ಇನ್ನೆಲ್ಲ ಅವ್ರ ಪರ ಹೋಯ್ತವ್ರೆ. ನಿಮ್ಮ ಗಂಡ ಆದ್ರೂ ನಿಮ್ಮ ಪರ ಬರ್ಬೇಕಾಗಿತ್ತಲ್ವಮ್ಮ? ಮಗಳ ಪರ ಅವ್ರಾರು ಬರ್ಬೇಕು, ಅವರು ಬರ್ತಾ ಇಲ್ಲ, ಅವ್ರು ಉಗ್ದು ಉಪ್ಪಿನಕಾಯಿ ಹಾಕ್ತವ್ರೆ. ಏನಿದ್ರ ಕತೆ? ನನ್ಗೆ ಯಾಕೋ ನಿಮ್ದೇ ಸುಳ್ಳು ಅನ್ನಕ್ ಶುರುವಾಗಿದೆಯಲ್ಲ.
ಸರ್ ಏನು ಸರ್ ಹಿಂಗೆ ಮಾತಾಡ್ತಿದಾರಿ? ಹೆಣ್ಣು ಹೆಂಗ್ಸ್ರುಗಳು ಬಂದು ಕಂಪ್ಲೇಂಟ್ ಕೊಟ್ರೆ ತಗೊಳ್ಳೋದೇ ಇಲ್ವಲ್ಲ ಸರ್ ನೀವು? ಹೆಣ್ಣು ಹೆಂಗ್ಸ್ರಿಗೆ ಹಿಂಗೆ ಅವಮಾನ ಮಾಡ್ತಿದ್ದೀರಿ. ನಾವು ನಿಜವಾಗ್ಲೂ ಸರ್ ನಾವಂತೂ ಸುಳ್ಳು ಹೇಳ್ತಾರ ಸರ್, ನೀವು ನಂಬಿ ಸರ್ ನಮ್ಮನೆ.
ನಮ್ಸು ನಮ್ಸು ನಮ್ಕಂದ್ರೆ ಎಲ್ರಿಗೂ ಮೂರು ನಾಮುವೆ.
ಸರಿ ಸರಿ, ಜಾಸ್ತಿ ಮಾತಾಡಬೇಡಿ. ನಂಗೆ ಗೊತ್ತಿದೆ ನಾನು ಏನು ಮಾಡಬೇಕು ಅಂತ. ನಾನು ಯಾರೋ ಕಣ್ಣೀರು ಹಾಕ್ಬಿಟ್ರು ಅಂತ ಕರ್ಗೋದು ಇಲ್ಲ, ಯಾರೋ ಬೈತವ್ರೆ ಅಂತ ಅವ್ರನ್ನ ಇದು ಮಾಡೋದು ಇಲ್ಲ. ನನಗೆ ಗೊತ್ತು ಸತ್ಯ ಏನು ಅಂತ ನಂಗೆ ಕಾಣಿಸುತ್ತೆ, ಸರಿನಾ? ನಾನು ಎಲ್ಲ ಊರಲ್ಲೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ಕೊ ಬರ್ಲಿಲ್ವಾ? ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ನೀವೀಗ. ನೋಡಿ, ಈಗ ಅವ್ರ ಮಗ ಮತ್ತೆ ಅವ್ರ ಸೊಸೆ ಇಬ್ರು ಪೇಷಂಟ್ ನೋಡಕ್ ಹೋಗ್ತಿದ್ದೀನಿ. ನನ್ನ ಜೊತೆ ನೀವಿಬ್ರು ಮಾತ್ರ ಬನ್ನಿ.
ಯಾಕೆ ಸರ್? ನಾನು ಬರ್ತೀನಿ ಸರ್, ಅವ್ರು ಡ್ರಾಮಾ ಎಲ್ಲ ಬೈಲ್ ಮಾಡ್ಬೋದು ಸರ್, ನಾನು ಬರ್ತೀನಿ.
ನಿಂತ್ಕ ಮಿತ್ತಿಕ ಬಾಯ ಮಮಿಕದು ಅವ್ರು ಹೇಳ್ತಾ ಇಲ್ವಾ ಮಗ ಸೊಸೆ ಹೋಗ್ಬೇಕು ಅಂತ? ಅವ್ರು ಗೊತ್ತವ್ರು ಏನು ಮಾತಾಡ್ಬೇಕು ಅಂತ ಪೊಲೀಸರಿಗೆ. ನೀನೇನು ನೀನೇ ತಾನೇ ಕರ್ಕೊಂಬಂದಿರೋದು? ಈಗ ಆಮಿಗ ನಿಂತ್ಕೊ.
ಏನು ಬೇಡಮ್ಮ, ನೀನು ನಿಂತ್ಕಮ್ಮ, ನಾವು ಮಗ ಸೊಸೆ ಕರ್ಕೊಂಡು ಹೋಗ್ತೀನಿ. ಬನ್ರಿ, ಫಾಲೋ ಮೀ.
ಅಯ್ಯಯ್ಯೋ, ಕರ್ಕೊ ಹೊಂಟೋಯ್ತವ್ರಲ್ಲ. ಆ ಏನು ಮಾತಾಡೋರು ಏನೋ ಕೇಳಿಸ್ಕೋಬೇಕಾಗಿತ್ತು. ಓ ಕದ್ದಾರು ಕೇಳಿಸ್ಕೋಬೇಕು. ಏನು ಹೇಳೋಣ ಈ ಪೊಲೀಸು.
ಎಲ್ಲ ಬಡ್ಡಿ ಹೆಂಗ್ ನಿಂತ್ಕೊಂಡು ನೋಡ್ಕೊತಾ ಇದ್ದಾಳು. ಹಾ ಏಯ್ ತಿರ್ಗಾ ಮೀರಿ.
ಏನು?
ಏನ್ ಭಾಳ ದೂರತ್ತಲ್ಲಿ ಏನು ಅಂತ ಇದೆ ಬೋಸುಡಿ ನಿನ್ನ ನಿನ್ನ
ಏನು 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 ಬೊಗಳ್ತಾ ಇರೋದು ನೀನು? ನಾನೇನು ಎದುರ್ಕ ಮಗಳಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗದೆ ನೀನು ಹಿಂಗೆ ಕೊಟ್ಟಿರೋದಲ್ಲ, ನಿಂಗೂ ಕೊಡ್ತೀನಿ. ಏನು ಜಾಸ್ತಿ ಬೊಗಳ್ಬೇಡ. ಇದು ಹಾಸ್ಪಿಟ್ಲು, ಹಟ್ಟಿಲಿ ಏನು ಹೊಡಿಯಕ್ಕೆ ಬರ್ತಿದೆಯಲ್ಲ, ಹಂಗ ಏನಲ್ಲ ಇಲ್ಲಿ. ಇಲ್ಲಿ ಜನಗಳವರೇ, ಬಾಯಿ ಮುಚ್ಕೊಂಡು ನಿಂತ್ಕೊ ಸುಮ್ಮನೆ.
ಅಲ್ಲ ಬಡ್ಡಿ, ಹಾಸ್ಪಿಟ್ಲು ಅಂತ ತಾನೇ ನಿನ್ಗೆ ಕೊಬ್ಬ ಹೆಚ್ಕೊಂಡ್ ತಿಕ್ಕ ಕೊಬ್ಬ ಹಿಂಗೆ ಆಡ್ತಾ ಇರೋದು ನೀನು. ಆ ತಕೋ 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 ತಕೋ.
ಅಯ್ಯೋ ಬಿಡೋ, ನೀನು ಎಣೋಗ ನಿನ್ ತಿಥಿ ಮಾಡ, ನಿನ್ ಚಟ್ಟ ಕಟ್ಟ ಬಿಡೋ, ಹಾಸ್ಪಿಟ್ಲ್ ಕಡೋ ಇದು. ಅವು ಯಾರು ಕಾಪಾಡ್ರಪ್ಪೋ.
ಅಲ್ಲ ಬೋಸುಡಿ, ನಂಗೆ ಹೇಳ್ದೇನೆ ಹೇಳ್ದೇನೆ ಕಂಪ್ಲೇಂಟ್ ಬೇರೆ ಕೊಡಕ್ ಹೋಗಿದೆಯಾ? ಹಾಂ ತಕೋ ತಕೋ ತಕೋ. ಮಗಳನ್ನ ಹಾಳು ಮಾಡಿ ಮಗಳ ಜೀವನ ಎಕ್ಕುಡಿಸ್ತಾ ಇದೆಯಲ್ಲ ಮುಂಡೆ. ತಕೋ ತಕೋ ತಕೋ, ನೀನು ಇರಬಾರ್ದು, ನಿನ್ ರೋಗ ನಿನ್ನ ನುಗ್ಗಿರೋಗ ಬೋಸುಡಿ ಮುಂಡೆ, ತಕೋ. ಅಯ್ಯೋ ಮಾವ, ಇದಕ್ಕೆ ಹಿಂಗೆ ಹೊಡಿತಿದ್ದೀರಿ ಅತ್ತಿಗೆ? ಬಿಡಿ. ಅಯ್ಯೋ ಮಾವ, ಬಿಡಿ ಮಾವ. ನಿಂತ್ಕೊಬಿಡಪ್ಪ ನೀನು, ಸುಮ್ಮನಿರು ದೇವರಾಜು ನೀನು. ಈ ಬಡ್ಡಿಗೆ ಬುದ್ಧಿ ಕಲಿಸ್ನಿಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ ಕಣ ನನಗೆ. ಇವಳು ಕಂಪ್ಲೇಂಟ್ ಕೊಡಗಂಟು ಮಗಳು ಕರ್ಕೊ ಹೋಗೋಳೆ ಅಂದ್ರೆ ಇವಳು ಪೊಲೀಸ್ ಸ್ಟೇಷನ್ ಗಂಟ ನನಗೆ ಹೇಳ್ದೇನೆ ಇವಳಿಗೆ ಹೆಂಗೆ ಮಾಡ್ಬೇಕು? ಇವಳಿಗೆ ಮನೆ ಮನೆ ಹಾಳು ಮಾಡ್ತಾಳೆ ಇವಳು. ಅವಿಣ್ಣು ಹೆಂಗೋ ಸುಮಾರಾಗಾರು ಬುದ್ಧಿ ಕಲ್ತ್ಕೊ ಹೋಲಿ ಅನ್ಕ ನಾ ಮಾಡಿದ್ರೆ ಹಿಂಗೆ ಕಲ್ತಾವಳಲ್ಲ ಇವಳು. ತಾಡಿ, ಏನು ಕತೆ ಕತೆ ಮಾಡ್ಬೇಕು, ಕತೆಯ ಕತೆಯ ಅಂತ ನನ್ಗೆ ಅರ್ಥ ಆಯ್ತಾ ಇಲ್ಲ ಇವಳಿಗೆ. ಬಡ್ಡಿಗೆ ಹೊಸಿ ನಾಟಕ ಆಡ್ತಾ ಇದ್ದಾಳೆ, ನಾಟಕಕ್ಕೆ ಬಾರ್ಸ ಹಾಕ್ಬಿಡ್ತೀನಿ ಈಗ. ತಗೋ ತಗೋ.
ಅಯ್ಯೋ ನಿನ್ ಎಣೋಗುರು, ಅಯ್ಯೋ ಬಿಡ್ಸ್ರಪ್ಪ, ಯಾರು ಆಸ್ಪತ್ರೆಯವ್ರು ಯಾರು ಕಣ್ ಕಾಣಿಸ್ತಾ ಇಲ್ವಲ್ಲಪ್ಪ, ಯಾರು ಇಲ್ವಪ್ಪ? ಅಯ್ಯೋ ಬಿಡಪ್ಪ, ಆಸ್ಪತ್ರೆಯಲ್ಲಿ ಯಾಕಪ್ಪ ಹಿಂಗ ಆಡ್ತಿದ್ದೀನಿ ನೀನು? ಬಿಡಪ್ಪ ನೀನು.
ಬೀಗ್ರೆ, ಏನು ಬೀಗ್ರೆ ಆಸ್ಪತ್ರೆಯಲ್ಲಿ ನಿಮ್ಮದು?
ಜನಗಳೆಲ್ಲ ಬಂದು ಸೇರ್ಕಂದ್ರೆ ಸುಮ್ಮನೆ ತೆಗಿ ಎಲ್ಲ ಇದಾಯ್ತದೆ ಸುಮ್ಮನೆ. ಏನು ಎಲ್ಲ ಹಿಂಗೆ ಮಾಡೋರಲ್ಲ ಅಂದ್ಬಿಟ್ಟು ಪೇಷಂಟು ಹೊರ್ಗಾಕ್ಬಿಟ್ರಿ ಏನು ಮಾಡೋರಿ? ಅಲ್ಲಿ ನೋಡ್ರಿ, ಎಮರ್ಜೆನ್ಸಿ ವಾರ್ಡಲ್ಲಿ ಅವಳು ನನ್ನ ಹೆಡ್ತಿ, ಸುಮ್ಬಿಡ್ರಿ ನೀವು. ಹ್ಞೂ ಕಣ್ಬಿಗ್ರೆ, ಇಲ್ಲಿ ಸರಿ ಬರೋದಿಲ್ಲ ಅವಳಿಗೆ ಹೊಡೆಯೋದು. ಅವಳ ಫಸ್ಟ್ ನಾನು ಮನೆಗೆ ಕರ್ಕೋಗಿ ಅವ್ವ ಮಗಳನ್ನ ಬೇರೆ ಮಾಡಬೇಕು. ಅವಳು ನೆಟ್ಗೆ ಬುದ್ಧಿ ಕಲಿತಾಳೆ ನನ್ನ ಮಗಳು. ಸೊ ಒಳ್ಳೆ ಸಂಘ ಅದೇನೋ ಅಂತಾರಲ್ಲ, ಸಜ್ಜನರ ಸಂಘ ಸೇರಿದ್ರೆ ಹೆಜ್ಜೆನು ಸವಿದಂತೆ ಅಂತ. ನಿಮ್ಗಳ ಜೊತೆ ಎಲ್ಲ ಸೇರೋಳು ಸರಿಯಾಗಿ ಬುದ್ಧಿ ಕಲಿತಾಳೆ. ಇವಳು ಸಂಘ ಸೇರ್ಬಿಟ್ರೆ ಸಾಕು, ಹಾಳಾಗಿ ಕುಟ್ಟೋಯ್ತಾಳೆ. ಅವಳಿಗೆ ಇಲ್ದಿರೋದನ್ನೆಲ್ಲ ತುಂಬ್ತಾಳೆ ತಲೆಗೆ. ಇವು ಬೇಡ, ಅವ್ರ ಅತ್ತೆ ಏಳೋರೆ ತಾನೇ, ಹೆಂಗೋ ಒಂದು ಮಾಡ್ಕೊಂಡು ನೀವು ನಿಮ್ದು ಅಮ್ಮಯ್ಯ ಅಂತ ನನ್ನ ಮಗಳು ಬಾಳಿಸ್ಕೊ ಹೋಗ್ರಿ. ಈ ಸತಿ ಅವಳು ತಪ್ಪು ಮಾಡೋಳು, ನಿಮ್ಮ ಮಗನೂ ತಪ್ಪು ಮಾಡೋನೆ. ಈ ಸತಾರವೆಲ್ಲ ಕಸ್ಬಿಟ್ಬಿಟ್ಟು ಒಳ್ಳೇದು ಮಾಡ್ಕೊ ಹೋಗ್ರಿ. ಇವಳ ಜುಟ್ಟು ಮುಂದೆಲ್ಲ ಇಟ್ಕೊ ಎಳ್ಕೊಯ್ತೀನಿ ಒಟ್ಟಿಗೆ. ಏಯ್ ನಡಿ ಒಟ್ಟಿಗೆ ನಿನ್ನ.
ಬರಲ್ಲ ನಾನು, ನಾನೇ ಬರ್ಬೇಕು? ಬರೋದಿಲ್ಲ, ನನ್ನ ಮಗಳು ಕರ್ಕೊಂಡು ಬರೋದು ನಾನು.
ಇವತ್ತೇನಾರು ಆಗೋಗ್ಲಿ ಕಮ್ಮಿ, ನೀ ಬರ್ಬೇಕು ಇಲ್ಲ ನೀ ಸಾಯ್ಬೇಕು ಕಣಮ್ಮಿ ಇವತ್ತು. ಹಾಂ, ಗೆದ್ದೆದ ಮೇಲೆ ಕಾಲ ಮಡ್ಬಿಟ್ಟು ಸಾಯಿಸ್ಬಿಡ್ತೀನಿ, ನಿಗ್ರಿಸ್ಬಿಡ್ತೀನಿ ಮ್ಯಾಟ್ರ ಮೇಲೆ ಕಾಲು ಮಾಡ್ಬಿಟ್ಟು ಲೋಪರ್ ಮುಂಡೆ ನಿನಗೆ. ಹಾಂ, ಬಂದೆ ಈಗ ಈಗ ನಿಗ್ರದಯ ನೀನು, ನೀನೇ ಡಿಸೈಡ್ ಮಾಡ್ಕೊ.
ಹಾಂ, ಬೇಡ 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 ಬೇಡ, ಬರ್ತೀನಿ ಬರ್ತೀನಿ, ನಡಿ ಹೋಗದ.
ಹ್ಞೂ, ಹಂಗೆ ಬಾ ದಾರಿಗೆ ನಡಿ. ಈಗಲೇ ನಂಗೆ ಸಂಸ್ಬಿಡಿ ಅಜ್ಜಿ, ನಂಗೆ ಸಂಸ್ಬಿಡಿ ಅಜ್ಜಿ. ನಮ್ಮ ಮನೆಯವರಿಂದ ನಿಮಗೆ ತುಂಬ ತೀರಾ ತೊಂದರೆ ಆಗೋಗದೆ. ಬಾ, ನಾನು ದಯಮಾಡಿ ಕ್ಷಮಿಸ್ಬಿಡಿ. ನಾನು ಇನ್ನೊಂದ್ಸತಿ ಹಿಂಗೆ ಆಗ್ದಿದಂಗೆ ನೋಡ್ಕೊತೀನಿ. ಅದೇ ನನ್ನ ಹೆಂಡ್ತಿ ಕರ್ಕೊಯ್ತಾನೆ, ನಾನು ಬರ್ತೀನಿ. ನಿಮ್ಮ ಸೊಸೆಯ ನೀವು ಜವಾಬ್ದಾರಿಯಾಗಿ ನೋಡ್ಕೊಳ್ಳಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಬರ್ತೀನಿ, ಬೀಗರು ನೋಡೋಕ್ಕೆ ಮತ್ತೆ ಬರ್ತೀನಿ. ಹ್ಞೂ ಸರಿ.
ಅಯ್ಯೋ, ತೀರಾ ಒಡೆಯಕ್ಕೆ ಹೋಗೋದು ಮಾಡಕ್ಕೆ ಹೋಗೋದು ಮಾಡ್ಬೇಡ ಕಣಪ್ಪ. ಹಾಂ, ಹುಷಾರು, ಹೋಗಿದ್ ಬನ್ನಿ.
ಹ್ಞೂ ಸರಿ ಸರಿ.
ಮುಂದುವರೆಯುವುದು.